Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಬಂಧುಗಳೇ, ಈ ಸಭೆಯ ಅಧ್ಯಕ್ಷರು, ಕೇಂದ್ರ ಬಿಂದುಗಳು ಆದಂತಹ ಶಾಸಕರು ಆದಂತಹ ಶಾಸಕರು ಆದಂತಹ ಸಮೃದ್ಧಿ ಮಂಜಣ್ಣನವರೇ, ಅದೇ ರೀತಿಯಲ್ಲಿ ನಾವೆಲ್ಲರೂ ಕೂಡ ಇಪ್ಪತ್ತಾರನೇ ತಾರೀಕು ಮತ ಹಾಕುವ ಮುಖಾಂತರ ನಾವೆಲ್ಲರೂ ಕೂಡ ಮುಂದಿನ ಲೋಕಸಭಾ ಸದಸ್ಯರನ್ನಾಗಿ ಮಾಡಬೇಕು ಅಂತಕ್ಕಂಥ ಯೋಚನೆ ಮಾಡಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರವರೇ, ಅದೇ ರೀತಿಯಲ್ಲಿ ಮಾಜಿ ಸಚಿವರು, ಕೃಷಿ ಸಚಿವರಾಗಿ ಈ ರಾಜ್ಯದಲ್ಲಿ ಒಂದು ಕ್ರಾಂತಿಯನ್ನು ತಂದಂತ ಬಂಡೆಪ್ಪ ಕಾಶಪ್ಪುರವರೇ, ಅದೇ ರೀತಿಯಲ್ಲಿ ನಮ್ಮ ಜಿಲ್ಲೆಯ ಮತ್ತೋರ್ವ ವಿಧಾನ ಪರಿಷತ್ ಸದಸ್ಯರು ಆದಂತಹ ಗೋವಿಂದಣ್ಣನವರೇ, ಅದೇ ರೀತಿಯಲ್ಲಿ jds ಪಕ್ಷದ ಅಧ್ಯಕ್ಷರಾದಂತಹ ಕಾಡೇನಹಳ್ಳಿ ನಾಗರಾಜನವರೇ, ಸುರೇಂದ್ರ ಗೌಡ್ರೆ, ಪ್ರಕಾಶ್ ಅವರೇ, ರಘುಪತಿ ಅವರೇ, ಸುಂದರ್ ಅವರೇ, ರಘುರವರೇ, ಎಲ್ಲ ನಮ್ಮ ಸುರೇಶ್ ಅವರೇ, ಸೋಮೂರವರೇ ಹಾಗೂ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಾಯಕರೇ, ಇವತ್ತಿನ ದಿವಸ ನಾವೆಲ್ಲರೂ ಕೂಡ ದೇಶಕ್ಕೆ ಮೋದಿ ಬೇಕು ಅಂತಕ್ಕಂಥದ್ದು ಯೋಚನೆ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ನಾವೆಲ್ಲ ಕೂಡ ಜಿಲ್ಲೆಗೆ ಮಲ್ಲೇಶ್ ಬಾಬು ಬೇಕು ಅಂತಕ್ಕಂಥದ್ದು ಯೋಚನೆ ಮಾಡಬೇಕು. ಇಷ್ಟೇ ಕಾರಣ ನಾವೆಲ್ಲರೂ ಕೂಡ ಹಾಕೋ ಓಟು ಮಲ್ಲೇಶ್ ಬಾಬು ಹಾಕೋ ಓಟು ಮಲ್ಲೇಶ್ ಬಾಬುಗೆ ಏನ್ ಅನ್ಕೊಳ್ತೀವಿ ಅದು ಮೋದಿಗೆ ಹಾಕ್ದಂಗೆ ಅಂತ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಕಾರಣ ಇಷ್ಟೇ, ನಮ್ಮಲ್ಲಿ ಎಲ್ಲರೂ ಕೂಡ ಎಲ್ಲಿ ವಿಚಾರಿಸಿದ್ರು ಕೂಡ ಈ ಸತಿ ನಾವು ಮೋದಿಗೆ ಅಂತಾರೆ. ಆದ್ರೆ ಒಂದನ್ನು ನಾವು ಜ್ಞಾಪಕ ಮಾಡಬೇಕು, ಈ ಸತಿ ಏನು ಚಿಹ್ನೆಗಳು ಬಂದಾಗ ಆ ಕಮಲದ ಚಿಹ್ನೆ ಇರೋದಿಲ್ಲ, ಮೋದಿ ಚಿಹ್ನೆ ಇರೋದಿಲ್ಲ. ಆದ್ರೆ ಮಹಿಳೆ ಏನು ಕೊಸುಮೋకుంటుంది. ನಾವೆಲ್ಲರೂ ಕೂಡ ಆ ಒಂದು ತೆನವತ್ತ ಮಹಿಳೆಗೆ ನಾವೆಲ್ಲರೂ ಕೂಡ ಮತ ನೀಡಬೇಕು. ನಾವೆಲ್ಲರೂ ಕೂಡ ಮತ ನೀಡಿ ಅತಿ ಹೆಚ್ಚಿನ ಮತಗಳು ಒಂದಿದೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಅತಿ ಹೆಚ್ಚಿನ ಮತಗಳು ನೀಡ್ತಾ ಇದ್ದಂಥದ್ದು ಎಲ್ಲ ಲೋಕಸಭಾ ಚುನಾವಣೆಗಳನ್ನು ನಾವು ನೋಡಿದ್ದೇವೆ. ಆದ್ರೆ ಇವತ್ತು ನಮ್ಮಲ್ಲಿ ನಾವು ಯೋಚನೆ ಮಾಡಬೇಕು, ಲಾಸ್ಟ್ ಟೈಮು ನಮಗೆ ಒಂದು ಲಕ್ಷ ಹತ್ತು ಸಾವಿರ ಬಂದಿದೆ ಅಂತ, ಅದಕ್ಕಿಂತ ಜಾಸ್ತಿ ಮತಗಳನ್ನು ಕೊಟ್ಟು ನಾವು ಜಯಗಳಿಸಬೇಕಾಗಿ ವಿನಂತಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.